gudibande ತಾಲ್ಲೂಕು yellodu ಪುಣ್ಯಕ್ಷೇತ್ರದಲ್ಲಿನ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿಗೆ ಹೂವಿನ ಪಲ್ಲಕ್ಕಿ ಸೇವೆಯ ಪ್ರಯುಕ್ತ ಬಿಜೆಪಿ ಮುಖಂಡ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ.ಮುನಿರಾಜು ಭಕ್ತಾದಿಗಳಿಗೆ ವಿಶೇಷವಾಗಿ ತಟ್ಟೆಇಡ್ಲಿ, ಪಲಾವ್ ಉಣಬಡಿಸಿದರು.
भारत माता की, भारतीय जनता पार्टी की, नरेंद्र मोदी की।
ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ.ಮುನಿರಾಜು ಹಾಗೂ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಬಿಜೆಪಿ ಮುಖಂಡ ವಿಶ್ವನಾಥ್ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
पार्टी की, भारतीय जनता पार्टी की, ವಿಶ್ವನಾಥಣ್ಣನಿಗೆ, ರಾಜಣ್ಣನಿಗೆ.
ಆ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರನ್ನಾಗಿ ಮಾಡಿ, ಎಸ್ ಟಿ ಆರ್ ಆರ್ ಅಧ್ಯಕ್ಷರನ್ನಾಗಿ ಮಾಡಿ, ಬಾಗೇಪಲ್ಲಿಗೆ ನಾನು ಶಾಸಕನಾಗಕ್ಕೆ ಅಭ್ಯರ್ಥಿ ಆಗಲಿಕ್ಕೆ ಬರಬೇಕಾದ್ರೆ ಕಾರಣ ನನ್ನ ನಮಗೆ ಗುರುಗಳಂತಲೇ ಹೇಳ್ಬೋದು. ವಿಶ್ವಣ್ಣವರು ಕೂಡ ಒಬ್ಬರು, ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರಾದಂಥ ಎಸ್ ಆರ್ ವಿಶ್ವಣ್ಣ ಅವರು ಕೂಡ ನನಗೆ ಒಂದು ಆಶೀರ್ವಾದ ಮಾಡಿ ನನಗೆ ಅಲ್ಲಿ ಕಳಿಸಿದ್ದಕ್ಕೆ ನಾನು ನಿಮ್ಮ ನಿಮ್ಮ ಜೊತೆ ಸೇರಿ ಈ ಭಾಗದಲ್ಲಿ ಜನಸೇವೆ ಮಾಡಲಿಕ್ಕೆ ರೆಡಿಯಾಗಿ ನಿಂತಿದ್ದೇನೆ. ನಮ್ಮ ಪಾರ್ಟಿನೂ ಬೆಳಿಬೇಕು ಮತ್ತು ಈ ಭಾಗದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ಪಣ ತೊಟ್ಟು ನಿಂತ್ಕೊಂಡು ರಾತ್ರಿ ಹಗಲು ಓಡಾಡ್ತಕ್ಕಂಥ ವ್ಯಕ್ತಿ ಅಂದರೆ ಇವತ್ತು ನೇರವಾಗಿ ತಿರುಪತಿಯಿಂದ ಪಾರ್ಟಿ ಆಫೀಸ್ ಬಂದು ಅಲ್ಲಿಂದ ಇನ್ನೊಂದು ಮನೆ ಮನೆಯಲ್ಲಿ ಒಂದು ಮೀಟಿಂಗ್ ಅಲ್ಲೂ ಕೂಡ ತಗೊಂಡು ಮತ್ತು ಮೂರನೇ ತಾರೀಕು ರ್ಯಾಲಿ ಇದೆ. ಮೋದಿ ಮತ್ತೊಮ್ಮೆ ನಾವು ಗೆಲ್ಲಿಸ್ಬೇಕು ಅಂತ ನಮೋ ವಿಜಯ ಸಂಕಲ್ಪ ಯಾತ್ರೆ ಅಂತ ಏನು ಹೆಸರನ್ನು ಇಟ್ಕೊಂಡು ಈಗಾಗಲೇ ಮೂರನೇ ತಾರೀಕು ನಾವು ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಕಾರುಗಳಲ್ಲಿ ರ್ಯಾಲಿಯನ್ನು ಮಾಡುವಂಥ ಒಂದು ಯಲಹಂಕದಿಂದ ಸ್ಟಾರ್ಟ್ ಆಗಿ ದೊಡ್ಡಬಳ್ಳಾಪುರ, ಗೌರಿಬಿದನೂರು ಮತ್ತು ಬಾಗೆ gudibande, ಬಾಗೇಪಲ್ಲಿ ಮುಖಾಂತರ ದೇವನಹಳ್ಳಿಗೆ ಹೋಗುವಂಥ ವ್ಯವಸ್ಥೆ ಕೂಡ ಇದೆ. ಯಶಸ್ವಿ ಮಾಡಬೇಕು, ಮೋದಿಯನ್ನು ಮತ್ತೊಮ್ಮೆ ನಾವು ಗೆಲ್ಲಿಸ್ಬೇಕು. ಯಾಕಂದರೆ ದೇಶದಲ್ಲಿ ಇವತ್ತು ಹಿಂದೂ ಧರ್ಮನ ಕಾಪಾಡಿ ಐನೂರು ವರ್ಷಗಳ ಇತಿಹಾಸವುಳ್ಳ ರಾಮ ನಿರ್ಮಾಣವನ್ನು, ರಾಮಲಲ್ಲನ ಏನು ಪ್ರತಿಷ್ಠಾಪನೆ ಮಾಡಿ ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರಿಗೆ ಒಂದು ಕೊಡುಗೆಯಾಗಿ ನಾವು ನೀಡಬೇಕಾಗಿದೆ. ಯಾಕಂದರೆ ಅವ್ರ ಋಣವನ್ನು ನಾವು ತೀರಿಸಬೇಕು.
ರಥೋತ್ಸವದಲ್ಲಿ ಭಾಗಿಯಾಗಿದ್ದ ಮಹಿಳೆಯರಿಗೆ ಬಿಜೆಪಿ ಮುಖಂಡ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ.ಮುನಿರಾಜು ನೇತೃತ್ವದಲ್ಲಿ ಉಚಿತವಾಗಿ ಬಳೆ ತೊಡಿಸುವ ಮಂಗಳ ಕಾರ್ಯವನ್ನು ಬಿಜೆಪಿ ಹಿಂದುಳಿದ ವರ್ಗಗಳ ಸಮಿತಿ ಅಧ್ಯಕ್ಷ ಪ್ರೆಸ್ ಶಿವಪ್ಪ ಹಾಗೂ ತಂಡದೊಂದಿಗೆ ನೆರವೇರಿಸಲಾಯಿತು. ಮುಖಂಡ ಹಾಗೂ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ ವಿಶ್ವನಾಥ್ ಮಾತನಾಡಿ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನನ್ನ ಮಗ ಸಹ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಟಿಕೆಟ್ ಯಾರಿಗೇ ಸಿಗಲಿ ಪಕ್ಷವನ್ನು ಗೆಲ್ಲಿಸುವ ಏಕೈಕ ಉದ್ದೇಶದಿಂದ ಶ್ರಮಿಸಲಿದ್ದೇವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮುನಿರಾಜು ಗಮನೀಯ ಸಾಧನೆ ತೋರಿ ಪಕ್ಷವನ್ನು ಬೆಳೆಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ತಿಳಿಸಿದರು.
ನಾನು ಅಭ್ಯರ್ಥಿ ಆದೆ ಅಂತ ನಾವೆಲ್ಲ.
ಕೂಡ ಹೇಳ್ಕೊಂಡಿಲ್ಲ. ನೀವು ಹೇಳಿದಾಗೆ ಇಲ್ಲಿ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಇವತ್ತು ಕೂಡ ನಮ್ಮದು ಪಾರ್ಟಿ ಆಫೀಸಲ್ಲಿ ಕೂಡ ನಮ್ಮ ರಾಷ್ಟ್ರೀಯ ವರಿಷ್ಠರು ಕೂಡ ಇವತ್ತೆಲ್ಲ ನಮ್ಮ ಎಂಟು ಜನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರು ಶಾಸಕರಿದ್ದೀವಿ, ಇನ್ನು ಆರು ಜನ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತಂಥವ್ರು. ಅಷ್ಟು ಜನ ಕೇಳಿದ್ರು, ನಾವು ಅಷ್ಟು ಜನ ಹೇಳಿದ್ದೀವಿ, ನೀವು ಯಾರಿಗೆ ಕೊಟ್ಟರು ಕೂಡ ಉತ್ತಮವಾಗಿರ್ತಕ್ಕಂಥವ್ರಿಗೆ ಕ್ಯಾಂಡಿಡೇಟ್ ಕೊಡಿ, ಜನಗಳಿಗೆ ಸ್ಪಂದಿಸ್ತಕ್ಕಂಥವ್ರಿಗೆ ಕೊಡಿ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ವರಿಷ್ಠರ ಹತ್ರ ಹೇಳಿದ್ದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ನಾವು ಯಾರ್ಯಾರು ಆಕಾಂಕ್ಷಿಗಳಿದ್ದಾರೋ ಎಲ್ಲರೂ ಒಟ್ಟಾಗಿ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿ ಅಲ್ಲಿ ನಾವೆಲ್ಲ ಒಗ್ಗಟ್ಟಿನ ಒಂದು ವಿಷಯವನ್ನು ಕೂಡ ನಾವು ಹೇಳ್ತೀವಿ. ಪ್ರಯತ್ನ ಮಾಡೋದು ಮಾಡ್ತೀವಿ, ಆದರೆ ಅಂತಿಮವಾಗಿ ತೀರ್ಮಾನ ಕೊಟ್ಟ ಮೇಲೆ ಪಕ್ಷ ನಾವು ಖಂಡಿತವಾಗಿ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಗೆಲ್ತೀವಿ. ಯಲಹಂಕದಲ್ಲಿ ನಾವು ನಾಲ್ಕು ಲಕ್ಷದ ಅರವತ್ತು ಸಾವಿರ ಓಟ್ ಇರ್ತಕ್ಕಂಥ ಭಾಳ ದೊಡ್ಡ ಕ್ಷೇತ್ರ. ಕಳೆದ ಸಾರಿ ಕೂಡ ನಾವು ಎಪ್ಪತ್ತಾರು ಸಾವಿರ ಲೀಡನ್ನು ಕೊಟ್ಟಿದ್ವಿ. ಈ ಸಾರಿ ನಮ್ಮ ಗುರಿ ಒಂದೂವರೆ ಲಕ್ಷ ಲೀಡ್ ಕೊಡಬೇಕು ಅಂತೇಳಿ ಈಗಾಗಲೇ ನಾವು ಮುಖಂಡರೆಲ್ಲ ತೀರ್ಮಾನ ಮಾಡಿದ್ವಿ. ಕನಿಷ್ಠ ಒಂದು ಕಾಲು ಲಕ್ಷ ಅಂತೂ ಯಾರೇ ಅಭ್ಯರ್ಥಿ ಆದರೂ ನಾವು ಭಾರತೀಯ ಜನತಾ ಪಾರ್ಟಿಗೆ ಲೀಡನ್ನು ಕೊಡ್ತೀವಿ.
ಈ ಸಮಯದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಗಂಗಿರೆಡ್ಡಿ, ಮುಖಂಡರಾದ ತಿಮ್ಮಾರೆಡ್ಡಿ, ನಾಗಭೂಷಣ್ ರೆಡ್ಡಿ, ಸತೀಶ್ ರೆಡ್ಡಿ, ಪ್ರೆಸ್ ಶಿವಪ್ಪ, ಮಂಜುನಾಥ್ ಗುಪ್ತಾ, ಮಾರುತಿ ಜ್ಯುವೆಲರ್ಸ್ನ ಮಂಜುನಾಥ್, ನರಸಿಂಹಮೂರ್ತಿ, ಎಸ್ ಟಿ ಮೋರ್ಚಾ ನವೀನ, ಎಸ್ ಬಿ ಎಂ ಕೃಷ್ಣಪ್ಪ, ಪ್ರತಾಪ್, ಜವಳಿ ನರೇಂದ್ರ, ರಾಘವೇಂದ್ರ ಮೊದಲಾದವರು ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibande.